ರಾಜಾಜಿನಗರ ಪೊಲೀಸ್ ಸ್ಟೇಷನ್ ವ್ಯಾಪ್ತಿಯಲ್ಲಿರುವಂತಹ ಸ್ಟಾರ್ ಹೆಲ್ತ್ ಇನ್ಸೂರೆನ್ಸ್ ನಲ್ಲಿ ಕನ್ನಡ ಮಾತಾಡಕ್ ಆಗಲ್ಲ ಅಂತ ಈ ಹುಡುಗಿ ಒಂದು ಎಷ್ಟು ದೊಡ್ಡ ಮಟ್ಟದಲ್ಲಿ ಮಾತಾಡ್ತಾ ಇದ್ದಾರೆ. ಕನ್ನಡ ವಿರೋಧಿ ಮಾಡೋದಲ್ದೇನೆ ಇಲ್ಲಿ ಕ್ಲೈಮಿಗೆ ಕ್ಲೈಮಿಗೆ ಸಿಕ್ಕಾಪಟ್ಟೆ ತೊಂದರೆ ಮಾಡ್ತಾ ಇದಾರೆ ಅಂತ ಬಿಟ್ಟು ಪಾಪ ಇಲ್ಲಿ ನೋಡಿ, ನೊಂದ ಪೇಷಂಟ್ ಅನ್ನ ಕರೆಸಿ ನೋಡಿ. ಇವರು ಇಲ್ಲಿ ನೋಡಿ, ನಾಲ್ಕು ತಿಂಗಳಿಂದ ಬರ್ತಾ ಇದಾರೆ. ಏನ್ ಮಾಡ್ಬೇಕು ಅವರು? ನಾಲ್ಕು ತಿಂಗಳಿಂದ ಬರ್ತಾ ಇದಾರೆ, ಏನ್ ಮಾಡ್ಬೇಕು ನೋಡಿ. ಹಾಸ್ಪಿಟ್ಲಿಗೆ ಅಡ್ಮಿಟ್ ಆಗ್ಬೇಕು ಬೇಡ ಅಂತ ಬಂದಿದ್ದಾರೆ. ಒಂದು ತಿಂಗಳಿಂದ ಓಡಾಡ್ತಾ ಇದ್ದಾರೆ, ರಿಪ್ಲೇಸ್ಮೆಂಟ್ ಆಗಿಲ್ಲ. ಇವರು ನಾಲ್ಕು ತಿಂಗಳಿಂದ ಓಡಾಡ್ತಾ ಇದ್ದಾರೆ. ಈಗ ಹಾಸ್ಪಿಟ್ಲಿಗೆ ಅಡ್ಮಿಟ್ ಆಗ್ಬೇಕು. ಅಡ್ಮಿಟ್ ಆಗ್ಲಿಕ್ಕೆ ಅವ್ರ ಹತ್ರ ನಂಬಿಕೆ ಇಲ್ಲ, ಸ್ಟಾರ್ ಹೆಲ್ತ್ ಕ್ಲೈಮ್ ಆಗಲ್ವಂತ. ಸ್ಟಾರ್ ಹೆಲ್ತ್ ಇನ್ಸೂರೆನ್ಸ್ ನಲ್ಲಿ ಎಷ್ಟು ಕೆಟ್ಟದಾಗಿ ನಡ್ಸ್ಕೊತಾ ಇದಾರೆ ಅಂದ್ರೆ, ಒಂದು ಆರು ತಿಂಗಳಿನಿಂದ ಎಲ್ಲ ಏರಿಯಾದಲ್ಲಿ, ಯಾವ ಏರಿಯಾದಲ್ಲಿ ರಿಎಂಬರ್ಸ್ಮೆಂಟ್ ಅಂತ ಹಾಕೋದು, ಕ್ಲೈಮ್ ಮಾಡದೇ ಇರುವಂತದ್ದು, ಹಾಸ್ಪಿಟಲ್ಗಳಿಗೆ ಇನ್ಸೂರೆನ್ಸ್ ಇದೆ ಅಂತ ಬಿಟ್ಟು ಯಾರು ಹೋಗಿ ಅಡ್ಮಿಟ್ ಆದ್ರೆ ಅವ್ರಿಗೆ ಮೂರ್ನಾಲ್ಕು ತಿಂಗಳು ರಿಎಂಬರ್ಸ್ಮೆಂಟ್ ಇಲ್ಲ. ಅವ್ರು ಎಲ್ಲಿಂದ ತರಬೇಕು? ಒನ್ ಒನ್ ಟೂ ಕರೆ ಮಾಡಿ ಪೊಲೀಸ್ ಅಧಿಕಾರಿಗಳನ್ನ ಕರ್ಸ್ಕೊಂಡು ನಾವು ಬಂದಿದ್ದೆ ಹೌದಾದ್ರೆ ಇಲ್ಲಿ ಹೇಳ್ತಾರೆ, ಅದ್ರ ಬಗ್ಗೆ ನಾವೆಲ್ಲ ಮಾಹಿತಿ ಕೊಟ್ಟಿದೀವಿ ಅಂತಾರೆ. ಯಾವ್ದ್ರಲ್ಲಿ ಕೊಟ್ಟಿದ್ರಿ ಅಂದ್ರೆ ಹಿಂದಿ ಇಂಗ್ಲಿಷ್ ಅಲ್ಲಿ ಕೊಟ್ಟಿದಾರಂತೆ. ಜಾಸ್ತಿ ಬೇಕಂದ್ರೆ ತಮಿಳ್ನಾಡಿಗೆ ಹೋಗ್ಬೇಕಂತೆ ನಾನು ಕೇಳಕ್ಕೆ.